ಈ ಮಲೆನಾಡು ಗಿಡ್ಡ ಹೋರಿಗಳನ್ನ ಬಳಸ್ಕೊಂಡೆ ಎಣ್ಣೆ ತೆಗಿಬೇಕು ಅಂತ ಚಾಲೆಂಜಿಂಗ್ ಆಗಿ ತಗೊಂಡು ನಾವು ಎಣ್ಣೆಗಾಣ ತೆಗೆಯಕ್ಕೆ ಶುರು ಮಾಡಿದ್ವಿ. ಬೇರೆ ಹೋರಿಗಳು ತನ್ನ ದೇಹನ ಮುರಿದು ಬಿಟ್ಟು ತಿರುಗಬೇಕಾಗತ್ತೆ ಎಣ್ಣೆಗಾಣ ತಿರುಗಿಸ್ಬೇಕಾದ್ರೆ. ಆದ್ರೆ ಈ ಹೋರಿಗಳಿಗೆ ಆ ಥರ ದೇಹ ಮುರಿದಾಗ್ಲಿ ಬೆಂಡಾಗಿ ಹೋಗೋದಾಗ್ಲಿ ಅವಶ್ಯಕತೆ ಇರಲ್ಲ. ನೀಟಾಗಿ ಸೀದಾ ನಡೆದು ಹಾಗೆ ಇರುತ್ತೆ, ಅನಿಮಲ್ಲು ಸ್ಟ್ರೆಸ್ ಆಗಲ್ಲ, ನಮಗೆ ಕೆಲಸನೂ ನೀಟಾಗಿ ಆಗತ್ತೆ. ನಮ್ಮ ದೇಶದಲ್ಲಿ ಉತ್ಪತ್ತಿ ಆಗ್ತಿರೋ ಎಣ್ಣೆದಲ್ಲಿ ಫೋರ್ ಟು ಫೈವ್ ಪರ್ಸೆಂಟ್ ಇವಾಗ ಎತ್ತಿನ ಎಣ್ಣೆಗಾಣದಲ್ಲಿ ಬಳಸಕ್ ಶುರು ಮಾಡ್ಯಾರೆ. ಎಣ್ಣೆಗಾಣದ ಅಡ್ವಾಂಟೇಜಸ್ ಏನು ಅಂದ್ರೆ ಲೋಯೆಸ್ಟ್ ಆರ್ ಪಿ ಎಂ, ಒಂದ್ ನಿಮಿಷಕ್ಕೆ ಒಂದರಿಂದ ಎರಡು ರೌಂಡ್. ನಾವು ಇಡೀ ದೇಶದಲ್ಲಿ ಮಲೆನಾಡು ಗಿಡ್ಡ ಹೋರಿಯಿಂದ ಎಣ್ಣೆ ತೆಗಿತಿರೋರು ನಾವೇ, ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವೇ ಒಬ್ರು ಅಂತ. ಜೊತೆಗೆ ಮಲೆನಾಡು ಗಿಡ್ಡ ತಳಿ ಸಂರಕ್ಷಣೆ ಕೂಡ ಆಗತ್ತೆ. ಪ್ರಪಂಚದ ಮೂರನೇ ಅತಿ ಶ್ರೇಷ್ಠವಾದ ತಳಿ ಮಲೆನಾಡು ಗಿಡ್ಡ. ಎಲ್ಲ ನಟ್ಬೋಲ್ಟ್ ಸಿಸ್ಟಮ್ ಆಗಿರೋದ್ರಿಂದ ಗಂಡ್ಮಕ್ಳಿಲ್ದಿರೋ ಹೆಣ್ಮಕ್ಳು ಸಹ ಎತ್ತಿ ಪ್ರತಿ ಸಲ ಕ್ಲೀನ್ ಮಾಡಿದಾಗ ನೀಟಾಗಿ ಜೋಡಿಸ್ಕೋಬೋದು. ಒಂದು ಗಾಣದಲ್ಲಿ ಎಣ್ಣೆ ತೆಗಿಯೋಕ್ಕೆ ಒಂದ್ ಜೊತೆ ಹೋರಿಗಳು ಎರಡು ಎರಡೂವರೆ ತಾಸು ತಪಸ್ ಮಾಡಿ ತೆಗ್ಕೊಡ್ತೀವಿ. ಎಳ್ಕೊಂಡು ಎರಡರಿಂದ ಮೂರು ದಿವಸ ಬಿಸಿಲಲ್ಲಿ ಒಣಗಿಸ್ಕೊಂತೀವಿ. ಇಪ್ಪತ್ತು ಕೆ ಜಿ ಶೇಂಗಾ, ಇಪ್ಪತ್ತೈದು ಕೆ ಜಿ ಕೊಬ್ಬರಿ ಹಾಕಿ ಒಂದ್ಸಲ ಎಣ್ಣೆ ತೆಗಿತೀವಿ. ಇದು ಬಳಸಿರೋ ಒನಕೆ ಬಾಗೆ ಮರ ಅಂತ ಕರೀತಾರೆ. ಈ ಬಾಗೆ ಮರದ ಪ್ರಾಪರ್ಟಿ ಏನಪ್ಪಾ ಅಂದ್ರೆ ಈ ಮರ ಹೀಟ್ ಆಗಲ್ಲ, ಒಂದು ತನ್ನ ಎಣ್ಣೆನೂ ಬಿಟ್ಕೊಡಲ್ಲ, ಬೇರೆ ಎಣ್ಣೆನೂ ಹೀರ್ಕೊಳಲ್ಲ. ಈ ತರ ಎಣ್ಣೆ ಬರುತ್ತೆ. ಎಣ್ಣೆ ತಕ್ಕೊಂಡು ಇದನ್ನ ನಾಲ್ಕು ದಿವಸ ಐದು ದಿವಸ ಸೋಲಾರ್ ಓವನ್ ಅಲ್ಲಿ ಇಡ್ತೀವಿ. ಈ ಮಾಯಿಶ್ಚರ್ ಇದ್ರೆ ಮಾತ್ರ ಎಣ್ಣೆ ತೆಗಿಲಿಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ನಮ್ಮ ನಂದಿ ತಪಸ್ಸಿನ ಎಣ್ಣೆ ಗಾಣದಲ್ಲಿ ಬಂದಿರೋ ಎಣ್ಣೆಗಳು ಶೇಂಗಾ ಎಣ್ಣೆ, ಎಳ್ಳೆಣ್ಣೆ ಮತ್ತೆ ಸೂರ್ಯಕಾಂತಿ ಎಣ್ಣೆ ಇದೆ. ನಮ್ಮ ಎಣ್ಣೆ ಬೇಕಾದವರು Hatti Butti natural product L L P ಅಂತ ನಮ್ಮ ಬ್ರ್ಯಾಂಡ್ ಇದೆ. ಹಟ್ಟಿ ಬುಟ್ಟಿ ಡಾಟ್ ಕಾಮ್ ಅಂತ ಇ ಕಾಮರ್ಸ್ ವೆಬ್ಸೈಟ್ ಇದೆ, ಅದರಲ್ಲೂ ಸಿಗತ್ತೆ. ನಮ್ಮ ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ ಎಣ್ಣೆ ಗಾಣಗಳು ತುಂಬಾ ಇದೆ. ಇವತ್ತು ನಮ್ಮ ದೇಶದಲ್ಲೇ ಉತ್ಪತ್ತಿ ಆಗ್ತಿರೋ ಎಣ್ಣೆದಲ್ಲಿ ಒಂದು two four to five percent ಇವಾಗ ಎತ್ತಿನ ಎಣ್ಣೆ ಗಾಣದಲ್ಲಿ ಬಳಸಕ್ ಶುರು ಮಾಡ್ಯಾರೆ. ರಾಜರು ಒಂದ್ ದೇವಸ್ಥಾನ ಕಟ್ಟಕ್ ಶುರು ಮಾಡಿದ್ರೆ ದೇವಸ್ಥಾನ ಸುತ್ತ ದೀಪ, ರಾತ್ರಿ ದೀಪ ಹಚ್ಚಕ್ಕೋಸ್ಕರ ಮೊದಲು ದೇವಸ್ಥಾನ ಕೆಲಸ ಮುಗಿಯೋಕ್ಕಿಂತ ಮುಂಚೆ ಎಣ್ಣೆ ಗಾಣ ಮಾಡಿ ಎಣ್ಣೆ ರೆಡಿ ಮಾಡ್ತಾ ಇದ್ರು. ಪೂಜಾರಿ ಮನೆ ಕಟ್ಟೋದು ಮುಖ್ಯ ಆಗಿರ್ಲಿಲ್ಲ ಅವಾಗ, ಎಣ್ಣೆ ಗಾಣ ಮುಖ್ಯ ಆಗಿತ್ತು. ಅಷ್ಟು ಪ್ರಾಮುಖ್ಯತೆ ಎಣ್ಣೆ ಗಾಣಕ್ಕಿತ್ತು. ಮನುಷ್ಯ ಮೆಷಿನರಿ ಬಂದ ತಕ್ಷಣ ಈ ಎಣ್ಣೆ ಗಾಣನೆಲ್ಲ ಮರ್ತ್ಬಿಟ್ಟ. ಎಣ್ಣೆಗಾಣದ ಅಡ್ವಾಂಟೇಜಸ್ ಏನು ಅಂದ್ರೆ ಲೋಯೆಸ್ಟ್ ಆರ್ ಪಿ ಎಂ, ಒಂದ್ ನಿಮಿಷಕ್ಕೆ ಒಂದರಿಂದ ಎರಡು ರೌಂಡು. ಈ ಮಲೆನಾಡು ಗಿಡ್ಡ ಅದರಲ್ಲೂ ಒಂದು ಅರ್ಧ ರೌಂಡ್ ಕಮ್ಮಿ ಹೋಗುತ್ತೆ. ಯಾಕೆಂದ್ರೆ ಇದ್ರ ಹೆಜ್ಜೆ ಸಣ್ಣದು, ಉದ್ದ ಸಣ್ಣದು, ನಡೆಯೋ ನಿಧಾನಕ್ಕೆ ನಡೆಯೋದ್ರಿಂದ ಇನ್ನೂ ತುಂಬಾ ಸ್ಲೋಯೆಸ್ಟ್ ಪ್ರೊಸೆಸ್ ಅಲ್ಲಿ ಎಣ್ಣೆ ತೆಗಿತಾರೆ. ಟೆಕ್ನಿಕಲಿ ಬಿಗ್ಗೆಸ್ಟ್ ರೀಸನ್, ನಾವು ಇಡೀ ದೇಶದಲ್ಲಿ ಮಲೆನಾಡು ಗಿಡ್ಡ ಹೋರಿಯಿಂದ ಎಣ್ಣೆ ತೆಗಿತಿರೋರು ನಾವೇ, ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವೇ ಒಬ್ರು ಅಂತ. ಯಾಕೆಂದ್ರೆ ಈ ಹೋರಿಗಳನ್ನ ನಮ್ ಕಡೆ ಸೊರಬ, ಸಾಗರ, ಸಿರ್ಸಿ, ಈ ಕೊಪ್ಪ, ಶೃಂಗೇರಿ ಕಡೆ ನೋಡಿ, ಊರ್ ಕಡೆ ಗೂಳಿ ಗೂಳಿ ಅಂತ ಹೇಳಿ ರೋಡಲ್ಲಿ ಬಿಟ್ಟಿರ್ತಾರೆ. ಅನುಪಯುಕ್ತ ಅನ್ನೋದು ಜನರ ವಾಡಿಕೆ ಪದ ಆಗ್ಬಿಟ್ಟಿತ್ತು. ಈ ಹೋರಿಗಳಲ್ಲಿ ಏನ್ ಕೆಲಸ ಮಾಡ್ತವೆ, ಇವೇನ್ ದುಡಿತವೆ, ಇವೇನ್ ಮಾಡ್ತವೆ ಅಂತ ಇವನ್ನೆಲ್ಲರೂ ಊರಲ್ಲಿ ಬಿಟ್ಬಿಡ್ತಿದ್ರು. ಯಾರು ಮೇಯ್ಸಕ್ ಹೋಗ್ತಿರ್, ಕಟ್ಟಕ್ ಹೋಗ್ತಿರ್ಲಿಲ್ಲ. ಎಷ್ಟೋ ಜನ ಕಟಗುರು ಪಾಲಾಗ್ತಾ ಇತ್ತು. ಇವುಗಳು ಇವುಗಳು ಯಾರು ಬಳಸದೇ ಇರೋ ಕಾರಣಕ್ಕೆ ಉಳುಮೆಗೆ ಇವೆಲ್ಲ ಕಟಗುರು ಪಾಲಾಗ್ತಾ ಇತ್ತು. ನಮ್ಮ ಗೋಶಾಲೆಯಲ್ಲಿ ಇರೋದೇ ಮಲೆನಾಡು ಗಿಡ್ಡ. ನಾವು ಶಿವಮೊಗ್ಗ ಜಿಲ್ಲೆಯವರಾಗಿರೋದ್ರಿಂದ ಮಲೆನಾಡು ಗಿಡ್ಡ ಮತ್ತೆ ಅಮೃತ್ಮಲ್ನ ಯಥೇಚ್ಛವಾಗಿ ಬಳಸ್ತಾ ಇದೀವಿ. ಅಮೃತ್ಮಹಲ್ ಹೋರಿ ಉದ್ದ ಜಾಸ್ತಿ, ಎತ್ತರ ಜಾಸ್ತಿ. ಮಲೆನಾಡು ಗಿಡ್ಡ ಹೋರಿ ಎತ್ತರ ಕಮ್ಮಿ, ಉದ್ದನೂ ಕಮ್ಮಿ. ಈಗ ಒಂದು ಒಮಿನಿ ಕಾರು, ಒಮಿನಿ ಗಾಡಿಗೂ ಒಂದು ದೊಡ್ಡ ಸ ಹ್ಯಾಚ್ ಸಿಡೆನ್ ಕಾರಿಗೂ ಟರ್ನಿಂಗ್ ರೇಡಿಯಸ್ ಹೆಚ್ಚು ಕಮ್ಮಿ ಇರುತ್ತೆ. ಒಮಿನಿ ಹತ್ತಡಿ ಜಾಗದಲ್ಲಿ ತಿರ್ಕೊಳ್ಳುತ್ತೆ. ಅದೇ ಸಿಡೆನ್ ಕಾರ್ ಇದ್ರೆ ಬೆನ್ಸ್ ಆಗಲಿ ದೊಡ್ಡ ದೊಡ್ಡ ಕಾರ್ ಯಾವುದೇ ಇದ್ರೂ ತಿರುಗಕ್ಕೆ ಜಾಗ ಜಾಸ್ತಿ ಬೇಕು. ಹಾಗಾಗಿ ನಮ್ಮ ಎಣ್ಣೆ ಗಾಣ ಅಂದ್ರೆ ಸುತ್ತರಿಯೋ ಪ್ರೊಸೆಸ್. ಮುಂಚೆ ನಮ್ಮ ಕಡೆ ಆಲೆ ಮನೆಗಳಂತಿತ್ತು. ಆಲೆ ಮನೆಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಸಣ್ಣ ಹೋರಿನೇ ಹುಡುಕ್ಬಿಟ್ಟು ಆಲೆ ಮನೆಗೆ ಬಳಸ್ತಾ ಇದ್ದಾರೆ. ಯಾಕೆಂದ್ರೆ ನಿಂತ ಜಾಗದಲ್ಲೇ ತಿರುಗಬೇಕು, ಹೋರಿ ಕಷ್ಟ ಆಗ್ಬಾರ್ದು ಅಂತ. ಈ ಟೆಕ್ನಿಕಲ್ ಟರ್ಮ್ನ ನಾನು ಬಳಸ್ಕೊಂಡು ಈ ಮಲೆನಾಡು ಗಿಡ್ಡ ಹೋರಿಗಳನ್ನ ಬಳಸ್ಕೊಂಡು ಎಣ್ಣೆ ತೆಗಿಬೇಕು ಅಂತ ಚಾಲೆಂಜಿಂಗ್ ಆಗಿ ತಗೊಂಡು ನಾವು ಎಣ್ಣೆ ಗಾಣ ತೆಗಿಯಕ್ಕೆ ಶುರು ಮಾಡಿದ್ವಿ. ಬೇರೆ ಹೋರಿಗಳು ತನ್ನ ದೇಹನ ಮುರಿದು ಬಿಟ್ಟು ತಿರುಗಬೇಕಾಗತ್ತೆ ಎಣ್ಣೆಗಾಣ ತಿರುಗಿಸ್ಬೇಕಾದ್ರೆ. ಆದ್ರೆ ಈ ಹೋರಿಗಳಿಗೆ ಆ ಥರ ದೇಹ ಮುರಿದಾಗ್ಲಿ ಬೆಂಡಾಗಿ ಹೋಗೋದಾಗ್ಲಿ ಅವಶ್ಯಕತೆ ಇರಲ್ಲ. ನೀಟಾಗಿ ಸೀದಾ ನಡೆದು ಹಾಗೆ ಇರುತ್ತೆ. ಅನಿಮಲ್ಲು ಸ್ಟ್ರೆಸ್ ಆಗಲ್ಲ, ನಮಗೆ ಕೆಲಸನೂ ನೀಟಾಗಿ ಆಗತ್ತೆ. ಸೊ ನಮ್ಮ ಸೇವೆ ಅನ್ನೋ ಪದ್ಧತಿ ಇದರಿಂದ ಪೂರ್ತಿ ಆಗತ್ತೆ. ಜೊತೆಗೆ ಪ್ರಾಣಿಗಳಿಗೆ ಹಿಂಸೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಈಗ ದೊಡ್ಡ ಜೊತೆ ಹೋರಿ ಕಟ್ಟಿದ್ರೆ ಅವಕ್ಕೆ ತಿರ್ಗಕ್ಕೆ ಕಷ್ಟ ಆಗತ್ತೆ, ಎಣ್ಣೆ ಏನೋ ತಕ್ಕೊಡತ್ತೆ. ಆದ್ರೆ ನಾವು ಪ್ರಾಣಿಗಳನ್ನ ಹಿಂಸೆ ಮಾಡಿ ಎಣ್ಣೆ ತೆಗೆದ್ರಿಂದ ಯಾವುದೇ ಪುರುಷಾರ್ಥ ಇಲ್ಲ. ಸೊ ಹಾಗಾಗಿ ನಾವು ಮಾಡ್ತಾ ಇರೋದೇ ಸೇವೆ ಆಗಿರೋದ್ರಿಂದ ಯಾವ್ದನ್ನ ಯಾವ ಕೆಲ್ಸಕ್ಕೆ ಬಳಸಬೇಕು ಅದಕ್ಕೆ ಬಳಸ್ತೀವಿ. ನಮ್ಮ ಹತ್ರ ದೊಡ್ಡ ಜಾತಿ ಹೋರಿಗಳಿದೆ, ಅವುಗಳನ್ನ ಎತ್ತಿನ ಗಾಡಿ ಬಳಸ್ಲಿಕ್ಕೆ, ಮೇವು ತರ್ಲಿಕ್ಕೆ, ಉಳುಮೆ ಮಾಡ್ಲಿಕ್ಕೆ ಭೂಮಿ ಬಳಸ್ತೀವಿ. ಯಾಕೆಂದ್ರೆ ದೊಡ್ಡ ಹೆಜ್ಜೆ ಆಗತ್ತೆ, ಭೂಮಿ ಬೇಗ ಸಾಗಾಗತ್ತೆ. ಎತ್ತಿನ ಗಾಡಿ ಜಾಸ್ತಿ ಮೇವು ತರ್ಬೋದು. ಈ ಮಲೆನಾಡು ಗಿಡ್ಡ ಹೋರಿಗಳಿಗೂ ಎತ್ತಿನ ಗಾಡಿ ರೆಡಿ ಮಾಡ್ಕೋಬೋದು. ಸಣ್ಣ ಗಾಡಿ ಸಣ್ಣ ಕ್ವಾಂಟಿಟಿಲಿ ಇರತ್ತೆ. ಸೊ ಅದ್ರ ಬದಲು ದೊಡ್ಡ ಗಾಡಿನ ದೊಡ್ಡ ಹೋರಿಗಳನ್ನ ಎತ್ತಿ ಗಾಡಿಗೆ ಭೂಮಿ ಉಳುಮೆ ಮಾಡ್ಲಿಕ್ಕೆ ಬಳಸ್ಕೊಂಡು ಈ ಸಣ್ಣ ಜಾತಿ ಹೋರಿಗಳನ್ನ ಎಣ್ಣೆ ಗಾಣಕ್ಕೋಸ್ಕರ ಬಳಸೋದು ಅತ್ಯುತ್ತಮ. ಈ ಎಣ್ಣೆಗಾಣ ನಮಗೆ ರೆಡಿ ಮಾಡಿಕೊಟ್ಟವರು ಕರೂರವರು ಪಳನಿಸ್ವಾಮಿ ಅಂತ. ಅವರು ಒಂದು ಮಾತು ಹೇಳಿದ್ರು ನನಗೆ, ಈ ಹೋರಿಗಳನ್ನ ಸ್ಟಾರ್ಟಿಂಗಲ್ಲಿ ಅವ್ರು ಬಂದಾಗ ನೋಡಿ, ಇಲ್ಲ ನಾವು ಇಡೀ ದೇಶದಲ್ಲಿ ಒಂಬತ್ತು ರಾಜ್ಯಗಳಿಗೆ ಎಣ್ಣೆಗಾಣ ಕೊಡ್ತಾ ಇದೀವಿ, ಆದ್ರೆ ಯಾರು ಈ ಥರ ಹೋರಿಗಳಲ್ಲಿ ತೆಗ್ದಿಲ್ಲ, ನನಗೆ ತೆಗಿತೀರ ಅನ್ನೋ ನಂಬಿಕೆ ಇಲ್ಲ ಅಂದ್ರು. ನಾವು ಹೇಳಿದ್ವಿ, ನಮ್ಮ ನಮ್ಮ ಅಜ್ಜಂದ್ರು ಮುತ್ತಜ್ಜಂದ್ರೆಲ್ಲ ಮುಂಚೆ ಆಲೆ ಮನೆಗೆ ಬಳಸ್ತಾ ಇದ್ವಿ ಇದೇ ಹೋರಿಗಳನ್ನ. ಈ ಟೆಕ್ನಿಕಲ್ ರೀಸನ್ ಹೇಳಿದ್ಮೇಲೆ ಅವರು ನಂಬಿರ್ಲಿಲ್ಲ. ನಮ್ಮ ಹೋರಿಗಳು ದುಡ್ದು ಇಲ್ಲಿ ಎಣ್ಣೆ ತೆಗ್ದಿದ್ದು ನೋಡಿದ್ಮೇಲೆ ಅವರು ಪ್ರಶಂಸೆ ವ್ಯಕ್ತಪಡಿಸಿ ಇಡೀ ತಮಿಳ್ನಾಡಲ್ಲಿ ನಮ್ಮ ವಿಷಯನ ಅವ್ರು ತಿಳಿಸಿ ಅಲ್ಲಿ ಜನಕ್ಕೂ ಹೇಳ್ತಾ ಇದ್ದಾರೆ. ತಮಿಳ್ನಾಡಲ್ಲಿ ತೇನೆ ಮಲಿ ಮಾಡೋ ತೇನೈ ಮಲೆ ಮಾಡು ಅಂತಿರತ್ತೆ, ಅವುಗಳು ಸ್ವಲ್ಪ ಹೈಟ್ಸು ಉದ್ದ ಕಮ್ಮಿ ಇರತ್ತೆ. ಆ ಹೋರಿಗಳನ್ನ ಬಳಸಿ ಎಣ್ಣೆ ತೆಗಿಬೇಕು ಅಂತ ಅವರು ಪ್ರಮೋಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಮಂಡ್ಯ, ಮೈಸೂರು ಈ ಕಡೆ ಭಾಗದೆಲ್ಲ ಹಳ್ಳಿಕಾರಲ್ಲಿ ಎಣ್ಣೆ ತೆಗಿತಾರೆ, ತಪ್ಪು ಅಂತ ಹೇಳ್ತಿಲ್ಲ. ಆದ್ರೆ ಆ ಹೋರಿಗಳಿಗೆ ಆಗೋ ಕಷ್ಟ ಈ ಹೋರಿಗಳಿಗೆ ಆಗಲ್ಲ. ಸೊ ಇನ್ಮೇಲೆ ಯಾರೇ ಹೊಸದಾಗಿ ಎಣ್ಣೆ ಗಾಣ ಮಾಡೋರಿದ್ರೆ ಈ ಮಲೆನಾಡು ಗಿಡ್ಡ ಹೋರಿಗಳನ್ನ ಬಳಸ್ಕೊಂಡು ಎಣ್ಣೆ ತೆಗೆಯೋದ್ರಿಂದ ಟೆಕ್ನಿಕಲಿ ಟೆಕ್ನಿಕಲಿ ತುಂಬಾ ಅಡ್ವಾಂಟೇಜ್ ಇದೆ. ಜೊತೆಗೆ ಮಲೆನಾಡು ಗಿಡ್ಡ ತಳಿ ಸಂರಕ್ಷಣೆ ಕೂಡ ಆಗತ್ತೆ. ಪ್ರಪಂಚದ ಮೂರನೇ ಅತಿ ಶ್ರೇಷ್ಠವಾದ ತಳಿ ಮಲೆನಾಡು ಗಿಡ್ಡ. ಹಸುಗಳ ಹಾಲಿಗೆ ಮಾತ್ರ ಶ್ರೇಷ್ಠ, ಮೂರ್ ಸಾವಿರ ರೂಪಾಯಿ ತುಪ್ಪ ಅನ್ನೋ ಕಾರಣಕ್ಕೆ ಹಸುಗಳನ್ನ ಸಾಕ್ತಾ ಇದ್ದೀರಾ. ಸೊ ಹೋರಿಗಳಲ್ಲೂ ಉತ್ಪಾದನೆ ಮಾಡ್ಬೋದು, ಉಳುಮೆ ಮಾಡ್ಬೋದು, ದುಡಿಮೆ ಮಾಡ್ಬೋದು ಅನ್ನೋದನ್ನ ನಾವು ತೋರಿಸ್ಕೊಟ್ಟಿದೀವಿ. ದಿನ ಸಂಜೆ ಎಣ್ಣೆಗಾಣನ ತೆಗೆದು ತೊಳೆದು ರೆಡಿ ಮಾಡಿರ್ತೀವಲ್ಲ, ಅದನ್ನ ಬೆಳಗ್ಗೆ ಈ ರೀತಿ ಸಣ್ಣ ನಟ್ ಬೋಲ್ಟ್ ಸಿಸ್ಟಮ್ಗಳು ಮಾಡ್ಕೊಂಡಿದೀವಿ. ಸೊ ಒಂದೇ ಹಳೇದು ಗಾಣದ್ದೆಲ್ಲ ಹೆಂಗಿರ್ತಿತ್ತು ಅಂದ್ರೆ ಒಂದೇ ಸಿಂಗಲ್ ಪೀಸ್ ಮರದ್ದು ಒನ್ ಕೆ ಒನ್ ಮರದ್ದು ಹಿಡಿಕೈ ಇರ್ತಿತ್ತು. ಅದರಲ್ಲಿ ಪದೇ ಪದೇ ಇನ್ಸ್ಟಾಲ್ ಮಾಡೋದು ಹಾಕೋದು ಎಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಸೊ ಈಗ ಟೆಕ್ನಿಕಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಈ ತರ ಪೀಸ್ ಪೀಸ್ ಮಾಡ್ಕೊಂಡಿರೋದ್ರೆ ಎಲ್ಲ ನಟ್ ಬೋಲ್ಟ್ ಸಿಸ್ಟಮ್ ಆಗಿರೋದ್ರಿಂದ ಗಂಡ್ಮಕ್ಳಿಲ್ದಿರೋ ಹೆಣ್ಮಕ್ಳು ಸಹ ಎತ್ತಿ ಪ್ರತಿ ಸಲ ಕ್ಲೀನ್ ಮಾಡಿದಾಗ ನೀಟಾಗಿ ಜೋಡಿಸ್ಕೋಬೋದು. ಒಂದು ಗಾಣದಲ್ಲಿ ಎಣ್ಣೆ ತೆಗಿಯೋಕ್ಕೆ ಒಂದು ಜೊತೆ ಹೋರಿಗಳು ಎರಡು ಎರಡೂವರೆ ತಾಸು ತಪಸ್ ಮಾಡಿ ತೆಗ್ಕೊಡ್ತಿದ್ವಿ. ಎಣ್ಣೆ ಹೋರಿ ದುಡಿಯೋದಲ್ಲ, ಆ ಹೋರಿಗಳು ಮನುಷ್ಯ ತಾನು ಬಳಸೋ ಉತ್ಪನ್ನಕ್ಕೋಸ್ಕರ ನಮಗೋಸ್ಕರ ತಪಸ್ ಮಾಡಿ ಎಣ್ಣೆ ಉತ್ಪತ್ತಿ ಮಾಡಿ ಕೊಡತ್ತೆ. ಇದಕ್ಕೆ ಇದಕ್ಕೆ ನಮ್ಮ ಹಿರಿಯ ಹಿರಿಕರು ಇದಕ್ಕೆ ಎಣ್ಣೆ ಗಾಣ ಅಂತ ಕರಿತಿರ್ಲಿಲ್ಲ, ನಂದಿ ತಪಸ್ಸಿನ ಎಣ್ಣೆ ಗಾಣ ಅಂತ ಕರಿತಿದ್ರು, ಇಲ್ಲ ಎತ್ತಿನ ಗಾಣ ಅಂತ ಕರಿತಿದ್ರು. ಕಾರಣ ಅದೇ, ಎರಡು ಹೋರಿ ಯಾವುದೇ ಆಲೋಚನೆ ಇಲ್ಲದೆ ಮನುಷ್ಯನಿಗೆ ಎಣ್ಣೆ ಉತ್ಪತ್ತಿ ಮಾಡಿಕೊಡೋಕ್ಕೋಸ್ಕರ ದುಡಿಮೆ ಮಾಡಿ ಕೊಡುತ್ತೆ. ಸೊ ತಪಸ್ ಮಾಡಿ ನಮಗೆ ಎಣ್ಣೆ ಉತ್ಪತ್ತಿ ಮಾಡಿಕೊಡುತ್ತೆ, ಅದರಲ್ಲಿ ಆ ಶಕ್ತಿಗಳು ಆ್ಯಡ್ ಆಗಿರುತ್ತೆ. ಒಂದು ನಿಮಿಷಕ್ಕೆ ಒಂದೇ ರೆವಲ್ಯೂಷನ್ ಆಗೋದ್ರಿಂದ ಈ ಎಣ್ಣೆ ಪೂರ್ತಿ ಪ್ರೊಸೆಸ್ ಮುಗಿಯಕ್ಕೆ ಎರಡೂವರೆ ಗಂಟೆ ಬೇಕು. ಈ ಎಣ್ಣೆ ಏನಕ್ಕೆ ಕಾಸ್ಟ್ಲಿ ಇಲ್ಲ ಬೇರೆ ಎಣ್ಣೆಗಳಿಗೆ ಮಾರ್ಕೆಟಲ್ಲಿ ಸಿಗೋ ಎಣ್ಣೆಗಳಿಗಿಂತ ಏನಕ್ಕೆ ರೇಟ್ ಜಾಸ್ತಿ ಅಂದರೆ, ಒಂದು ಬ್ಯಾಚ್ ಎಣ್ಣೆ ತೆಗಿಲಿಕ್ಕೆ ಒಬ್ಬ ಒಬ್ಬ ಗಂಡಾಳು ಅರ್ಧ ದಿವಸ ದುಡಿಬೇಕು, ಒಬ್ರು ಹೆಣ್ಣಾಳು ಶೇಂಗಾ ಒಳಕಲ್ಲಿ ಹಾಕೋದು, ತೂಕ ಮಾಡೋದು, ಎಣ್ಣೆ ತೆಗೆಯೋದು, ಈ ಪ್ರೊಸೆಸ್ ಮಾಡಲಿಕ್ಕೆ ಪ್ರೊಸೆಸ್ ಟೈಮ್ ಜಾಸ್ತಿ ತಗೊಳ್ಳೋದ್ರಿಂದ ಇದಕ್ಕೆ ರೇಟ್ ಕಾಸ್ಟ್ಲಿ ಆಗುತ್ತೆ. ಆದರೆ ಇದರಲ್ಲಿರೋ ಎನರ್ಜಿ ಬೇರೆ ಎಣ್ಣೆಗಳು ಸಿಗಲ್ಲ. ನಮ್ಮ ಹತ್ರ ಇರೋ ಒಳಕಲ್ ಕೆಪಾಸಿಟಿ ಇಪ್ಪತ್ತೈದು ಕೆ ಜಿ. ಸೊ ಕೊಬ್ಬರಿ ಎಲ್ಲ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ತನಕ ಹಾಕ್ಬೋದು. ಈಗ ನಮ್ಮ ಹೋರಿಗಳಿಗೆ ಸ್ಟ್ರೆಸ್ ಆಗಬಾರ್ದು ಅಂತ ನಾವು ಇಪ್ಪತ್ತೈದು ಕೆಪ ಕೆ ಜಿ ಕೆಪಾಸಿಟಿ ಇದ್ರೂ ನಾವು ಕೇವಲ ಇಪ್ಪತ್ತು ಕೆ ಜಿ ಹಾಕಿ ತೆಗಿತೀವಿ ಒಂದ್ಸಲ ಎಣ್ಣೆನ. ಇಪ್ಪತ್ತು ಕೆ ಜಿ ಶೇಂಗಾ, ಇಪ್ಪತ್ತೈದು ಕೆ ಜಿ ಕೊಬ್ಬರಿ ಹಾಕಿ ಒಂದ್ಸಲ ಎಣ್ಣೆ ತೆಗಿತೀವಿ. ಈ ಜಿ ಪಿ ಡಿ ಶೇಂಗಾದಲ್ಲಿ forty two to forty eight percent ಎಣ್ಣೆ ಇರೋದ್ರಿಂದ ಇಪ್ಪತ್ತು ಕೆ ಜಿಗೆ ನಮಗೆ ಎಂಟು ಕೆ ಜಿ ಬರುತ್ತೆ. ಲೀಟ್ರ್ ಲೆಕ್ಕದಲ್ಲಿ ಹೆಚ್ಚು ಕಮ್ಮಿ ಎಂಟೂವರೆ ಒಂಬತ್ತು ಲೀಟ್ರಷ್ಟು ಎಣ್ಣೆ ಸಿಗುತ್ತೆ. ಸೊ ಇಪ್ಪತ್ತು ಕೆ ಜಿ ಶೇಂಗಾನ ಫಸ್ಟು ಒಳಕಲ್ಲಿ ಹಾಕೊಂತೀವಿ. ಬೇರೆ ಪದಾರ್ಥ ಬೇರೆ ಕಾಳು ಕಡೆ ಅಂದರೆ ಒಳಕಲ್ ಸುತ್ತ ಹಾಕೊಂಡಿರ್ತೀವಿ, ಶೇಂಗಾ ಮಾತ್ರ ಒಳಗಡೆ ಹಾಕಿ ಸೈಡಿಗೆ ಸರ್ಸ್ಕೊಂತೀವಿ. ಒಂದೇ ಸಲ ಒಳಕಲ್ ಒಳಗಡೆ ತುಂಬಿಟ್ರೆ ಎತ್ತಿಗೆ ದಬ್ಬಕ್ಕೆ ಕಷ್ಟ ಆಗುತ್ತೆ. ಸೊ ಫಸ್ಟ್ ಶೇಂಗಾ ಚಲ್ದಿರೋ ಹತ್ರ ನೀಟಾಗಿ ಸುರ್ಕೊಂಡು ಆಮೇಲೆ ಬಳ್ದು ಅದನ್ನೆಲ್ಲ ಅರಗಿ ದಬ್ಕೊಂತೀವಿ. ಸೊ ಈ ಹೋರಿಗಳು ಸ್ವಲ್ಪ ಹೆಜ್ಜೆ ಸಣ್ಣದು, ಉದ್ದ ಕಮ್ಮಿ ಇರೋದ್ರಿಂದ ಒಂದು ನಿಮಿಷಕ್ಕೆ ಒಂದು ಒಂದರಿಂದ ಎರಡು ರೌಂಡ್ ಅಷ್ಟೇ ತಿರುಗತ್ತೆ. ಈ ಬೇರೆ ಹೋರಿಗಳಿಗೆ ಬಾಯಿ ಮಾಡ್ದಂಗೆ ಹೊಡೆದಂಗೆ ಎಲ್ಲ ಇವಾಗ ಬೇಕಾಗಿಲ್ಲ. ಇವು ಭಾಳ ತುಂಬ ಚುರುಕು ಪ್ರಾಣಿಯಾಗಿರೋದ್ರಿಂದ ಒಂದ್ಸಲ ಗಾಣ ಕಟ್ಬಿಟ್ರೆ ಗೊತ್ತಾಗತ್ತೆ ಇವಕ್ಕೆ ನಮ್ಗೆ ಇದೇ ಕೆಲಸ, ನಾವು ಇದೇ ಮಾಡಬೇಕು ಅಂತ. ಅವುಗಳ ಪಾಡಿಗೆ ಹೋಗುತ್ತೆ. ಬಾರ್ಕೋಲ್ ಆಗೋದಾಗ್ಲಿ, ಬಾರ್ಕೋಲ್ ಹೊಡೆಯೋದಾಗ್ಲಿ, ಎದುರಿಸೋದಾಗ್ಲಿ ಬೆದರಿಸೋದಾಗ್ಲಿ ಬೇಕಾಗಿಲ್ಲ. ತಮ್ಮ ಕೆಲಸ ಅಂತ ತುಂಬ ತುಂಬ ಶಿಸ್ತಾಗಿ ಮಾಡತ್ತೆ ಈ ಹೋರಿಗಳು. ಸೊ ಏನಕ್ಕೆ ಚುರುಕು ಅಂತ ಕರೀತಾರೆ ಮಲೆನಾಡು ಗಿಡ್ಡ ಅಂದ್ರೆ ಇದೇ ಕಾರಣಕ್ಕೆ. ನಾವು ಎರಡೇ ಗಾಣ ಇದ್ರು ಇಷ್ಟೊಂದು ಹೋರಿಗಳು ಏನಕ್ಕೆ ಕಟ್ಟಿದೆ ಅಂತ ತುಂಬಾ ಜನ ಕೇಳಿದ್ರು, ಒಂದೊಂದು ಗಾಣಕ್ಕೆ ಎರಡು ಒಂದೊಂದು ಜೊತೆ ಹೋರಿ ಸಾಕಲ್ಲ ಅಂತ. ನಾವು ಎತ್ತಿನ ಶ್ರಮದಿಂದ ಎಣ್ಣೆ ತೆಗೆಯೋದು ಲಾಭ ಮಾಡೋದಕ್ಕಿಂತ ನಾವು ಗೋ ಸೇವೆ ಅಂತ ಮಾಡ್ತಿರೋ ಕಾರಣಕ್ಕೆ ನಾವು ಎರಡೂವರೆ ಗಂಟೆ ಆಗೋದ್ರಿಂದ ಪೂರ್ತಿ ಒಂದೇ ಜೊತೆ ಹೋರಿಲಿ ತೆಗೆಯೋದ್ರ ಬದಲು ಈ ಒಂದು ತಾಸು ಆಗ್ತಿದಂಗೆ ಈ ಹೋರಿಗಳು ಬಿಚ್ಚಿ ಇನ್ನೊಂದು ಹೋರಿ ಕಟ್ತೀವಿ, ಇನ್ನೊಂದು ಹೋರಿ ಬಿಚ್ಚಿ ಇನ್ನೊಂದು ಹೋರಿ ಕಟ್ತೀವಿ. ಸೊ ಗಾಣ ಎರಡೇ ಇದ್ರು ನಾವು ಅದು ಎಂಟು ಜೊತೆ ಹೋರಿಗಳು ಕಟ್ಕೊಂಡಿರೋ ಕಾರಣ ಅದೇ. ಟೈಮು ಜಾಸ್ತಿ ಬೇಕಾಗಿರೋದ್ರಿಂದ ಒಂದೇ ಹೋರಿಗಳಿಗೆ ಯಥೇಚ್ಛವಾಗಿ ದುಡ್ಡು, ಒಂದೇ ಹೋರಿನೇ ಬೇಕಾದ್ರೆ ತೆಗಿ ಎರಡೂವರೆ ಗಂಟೆ ತೆಗೆಯುತ್ತೆ. ಅವಳಿಗೆ ಹೆಚ್ಚಿಗೆ ಕಷ್ಟ ಕೊಟ್ಟು ಎಣ್ಣೆ ತೆಗೆಯೋದ್ರಿಂದ ಯಾವುದೇ ಲಾಭ ಇಲ್ಲ. ಸೊ ಅವ್ರು ಖುಷಿಯಿಂದ ಮಾಡಬೇಕು. ಸೊ ಹಾಗಾಗಿ ಒಂದೊಂದು ಗಂಟೆ ಒಂದೊಂದು ಗಂಟೆ ಎಲ್ಲ ಹೋರಿಗಳಿಗೆ ಕೆಲಸ ಕೊಟ್ಟಾಗ ಆಗತ್ತೆ, ಜೊತೆಗೆ ಅವಾಗ ಶ್ರಮನೂ ಇಲ್ಲದೆ ಇರೋ ಥರ ಎಣ್ಣೆ ತೆಗೆಯೋದು ಮುಗಿಯತ್ತೆ. ಸೊ ಹೀಗೆ ಒಂದ್ಸಲ ಬೇಳೆಗಳೆಲ್ಲ ಒಡೆಯಕ್ಕೆ ಶುರು ಆದ್ಮೇಲೆ ನಿಧಾನಕ್ಕೆ ದಬ್ಬಿ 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 ತೆಗಿತಾ ಬರ್ತೀವಿ. ನಾವು ಎಣ್ಣೆ ತೆಗೆಯೋ ಪ್ರೊಸೆಸ್ ಶುರು ಮಾಡಿದಾಗ ಸ್ವಲ್ಪ ನೀರು ಹಾಕೊಂಡು ತೆಗಿತೀವಿ. ಕಾರಣ ಏನಕ್ಕೆ ಅಂದರೆ ಆ ಎಣ್ಣೆ ಬಿಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕಾಳು ಕಡಿ ಒಳಕಲ್ಲಿಗೆ ಅಂಟ್ಕೊಂಡು ಬೇಗ ಎಣ್ಣೆ ಬಿಡ್ಸತ್ತೆ. ಎಷ್ಟು ಶೇಂಗಾ ನೀಟಾಗಿ ಒಳಕಲ್ಲಿಗೆ ಅಂಟ್ಕೊಳತ್ತೋ ಆ ಒನಕೆ ಶೇಂಗಾನ ಹಿಚ್ಕಿ ಹಿಚ್ಕಿ ಎಣ್ಣೆ ತೆಗಿಯತ್ತೆ. ಅಂಟ್ಕೊಳ್ದೇ ಇದ್ರೆ ಸುಮ್ಮನೆ ಉಲ್ಟಾನೆ ಇರುತ್ತೆ, ಪೌಡ್ರ್ ಫಾರ್ಮ್ ಆಗ್ಬಿಡುತ್ತೆ. ಪೌಡ್ರ್ ಫಾರ್ಮ್ ಆಗೋದ್ರಿಂದ ಎಣ್ಣೆ ಉತ್ಪತ್ತಿ ಆಗಲ್ಲ, ಸುಮ್ಮನೆ ಹಿಟ್ಟು ಹಿಟ್ಟು ಆಗ್ತಾ ಇರುತ್ತೆ. ಸೊ ನಾವು ಎಣ್ಣೆ ತೆಗೆಯೋ ಪ್ರೊಸೆಸ್ಸಿಂದನೇ ನೀರನ್ನ ಹಾಕ್ತೀವಿ. ಈ ನೀರನ್ನ ಡ್ರೈ ಆಗಲಿ ಅನ್ನೋ ಕಾರಣಕ್ಕೆ ನಾವು ಇದು ಎಣ್ಣೆ ತೆಗೆದ್ಮೇಲೆ ನಾಲ್ಕು ದಿವಸ ಸೋಲಾರ್ ಓವನಲ್ಲಿ ಇಟ್ಬಿಟ್ಟು ಆಮೇಲೆ ನಂತರ ಜನರಿಗೆ ಕೊಡ್ತೀವಿ. ಗಾಣಕ್ಕೆ ಬಳಸಿರೋದು ಗ್ರನೈಟ್ ಕಲ್ಲು. ಸೊ ಬೇರೆ ಕಲ್ಲಲ್ಲಿ ಪೋರೋಸಿಟಿ ಜಾಸ್ತಿ ಇರುತ್ತೆ, ಗ್ರನೈಟಲ್ಲಿ ಪೋರೋಸಿಟಿ ಕಮ್ಮಿ ಇರುತ್ತೆ. ಸೊ ಯಾವುದೇ ಒಳಗಡೆ ಕಿಂಡಿಯಲ್ಲಿ ಎಣ್ಣೆ ಉಳ್ಕೊಳ್ಳಲ್ಲ. ಸೊ ಈ ಗ್ರನೈಟ್ ತುಂಬ ಸಾಫ್ಟ್ ನಯಸ್ ಆಗಿರೋದ್ರಿಂದ ಕೆಳಗಡೆಗೆ ನಮ್ಮ ಮರನೋ ಒನಕೆನೋ ಗ್ರೀಸ್ ಹಚ್ಚಿರ್ತೀವಿ. ಸವಕಳಿ ಕಮ್ಮಿ ಆಗಲಿ ಅನ್ನೋ ಕಾರಣಕ್ಕೆ ಗ್ರನೈಟೇ ಬಳಸಿರ್ತೀವಿ. ಇದಕ್ಕೆ ಬಳಸಿ ಇದು ಬಳಸಿರೋ ಒನಕೆ ಬಾಗೆ ಮರ ಅಂತ ಕರೀತಾರೆ. ಈ ಬಾಗೆ ಮರದ ಪ್ರಾಪರ್ಟಿ ಏನಪ್ಪ ಅಂದ್ರೆ, ಈ ಮರ ಹೀಟ್ ಆಗಲ್ಲ, ಒಂದು ತನ್ನ ಎಣ್ಣೆನೂ ಬಿಟ್ಕೊಡಲ್ಲ, ಬೇರೆ ಎಣ್ಣೆನೂ ಹೀರ್ಕೊಳ್ಳಲ್ಲ. ಸೊ ಹಾಗಾಗಿ ಬಾಗೆ ಮರನೇ ಪರ್ಟಿಕ್ಯುಲರ್ ಆಗಿ ಬಾಗೆ ಮರ ಗ್ರನೈಟ್ ಕಲ್ಲನ್ನ ಬಳಸ್ಬಿಟ್ಟು ಈ ಒಳಕಲ್ ರೆಡಿ ಮಾಡಿರ್ತಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಹೊತ್ತು ಮನುಷ್ಯರು ಹಿಂದೆ ತಿರುಗಿ ತಿರುಗಿನೇ ಮಾಡ್ತಾರೆ. ಒಂದ್ಸಲ ಇದೆಲ್ಲ ಅರ್ಧ ನಂತರ ಶೇಂಗಾ ಕಾಳುಗಳು ಅದ್ರ ಮೇಲೆ ವೆಯ್ಟ್ ಹಾಕ್ಬೇಕಾಗತ್ತೆ. ವೆಯ್ಟ್ ಹಾಕೋದ್ರ ಬದಲು ಒಬ್ರು ಮನುಷ್ಯರು ಹತ್ತು ಕೂತ್ಕೊಂತಾರೆ. ಸೊ ಅವ್ರ ಶ್ರಮನೂ ಕಮ್ಮಿ ಆಗತ್ತೆ. ಇದರಲ್ಲಿ ಯಾರೇ ಅನ್ಬೋದು ಹೋರಿಗಳಿಗೆ ದುಡಿಸ್ತಾರೆ, ಕಷ್ಟ ಕೊಡ್ತಾರೆ ಅಂತ. ಇಡೀ ಒನ್ ಕೆ ವೆಯ್ಟು ಎಲ್ಲ ಹಿಚ್ಕೋ ವೆಯ್ಟು ಆ ಮರದ ಹಲಿಗೆ ಮೇಲೆ ಇರುತ್ತೆ. ಇದಕ್ಕೆ ಚೈನ್ ಹಾಕ್ಬಿಟ್ಟು ಏನಕ್ಕೆ ಪುಲ್ ಮಾಡ್ತಾ ಇದೀವಿ ಅಂದ್ರೆ, ಹೋರಿಗಳಿಗೆ ಹೆಗಲ ಮೇಲೆ ಇದು ಯಾವುದೇ ವೆಯ್ಟ್ ಬೀಳಲ್ಲ. ಇದ್ರ ಕೆಲಸ ಓನ್ಲಿ ಪುಲ್ಲಿಂಗ್ ಅಷ್ಟೇ. ಮುಂದೆ ನೊಗಾನ ಎಳೆಯೋದು ಬಿಟ್ಟು ಹೋರಿಗೆ ಎಷ್ಟೇ ವೆಯ್ಟ್ ಹಾಕಿ, ಎಷ್ಟೇ ಕಾಳು ಹಾಕಿ, ಎಷ್ಟೇ ಲೋಡ್ ಬಿದ್ದರೂ ಅವುಗಳ ಮೇಲೆ ವೆಯ್ಟ್ ಬೀಳಲ್ಲ. ಬರೀ ಪುಲ್ಲಿಂಗ್ ಮಾತ್ರ ಬಿಟ್ಟರೆ ಎತ್ತಿನ ಗಾಡಿಯಲ್ಲಿ ಬೀಳುವಷ್ಟು ವೆಯ್ಟು ಇದ್ರ ಮೇಲೆ ಬೀಳಲ್ಲ. ಮುಂಚೆ ಬೆಳಗ್ಗೆ ಏನಕ್ಕೆ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಗಳೆ ಕಟ್ಟೋದಾಗ್ಲಿ, ಉಳುಮೆ ಮಾಡೋದಾಗ್ಲಿ ಏನಕ್ಕೆ ಮಾಡ್ತಾ ಇದ್ರು ಅಂದ್ರೆ, ಪ್ರಕೃತಿಯಲ್ಲಿ ಜಲತತ್ವ, ವಾಯುತತ್ವ ಅಂತೆಲ್ಲ ಇರುತ್ತೆ. ಸೊ ಈ ಜಲತತ್ವ ಬೆಳಗ್ಗೆ ಬೇಗ ಶುರುವಾಗಿ ಮಧ್ಯಾಹ್ನ ಹತ್ತುವರೆ ಹನ್ನೊಂದು ಗಂಟೆಗೆ ಮತ್ತೆ ಮಧ್ಯಾಹ್ನ ಮೂರು ಗಂಟೆ ತನಕ ಜಲತತ್ವ ಇರಲ್ಲ. ನೀವು ಅಬ್ಸರ್ವ್ ಮಾಡಿ, ನೇಚರ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಯಾವತ್ತೂ ಮಧ್ಯಾಹ್ನ ಹತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು, ಒಂದು ಗಂಟೆ, ಎರಡು ಗಂಟೆ ತನಕ ಏನು ಹೊರಗಡೆ ಕಾಣಿಸ್ಕೊಳ್ಳಲ್ಲ. ಪಕ್ಷಿಗಳು ಕಮ್ಮಿ ಕಾಣಿಸ್ಕೊಳ್ತವೆ. ಏನಕ್ಕೆ ಅಂದರೆ ಜಲತತ್ವ ಇರಲ್ಲ. ಸೂರ್ಯನ ಬಿಸಿಲು ತುಂಬ ಯಥೇಚ್ಛವಾಗಿರುತ್ತೆ, ಅನಿಮಲ್ ಸ್ಟ್ರೆಸ್ ಆಗುತ್ತೆ, ಬಾಡಿಲಿರೋ ನೀರು ಜಾಸ್ತಿ ಎವಾಪ್ರೇಟ್ ಆಗುತ್ತೆ. ಸೊ ನಾವು ಬೆಳಗ್ಗೆ ಬೇಗ ಶುರು ಮಾಡ್ತೀವಿ. ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ಹೊರಗಡೆ ಕೆಲಸಗಳು ಮಾಡ್ಕೊತೀವಿ. ಮತ್ತೆ ಮೂರು ಗಂಟೆಯಿಂದ ಆರು ಏಳು ಗಂಟೆ ತನಕ ಎಣ್ಣೆ ತೆಗಿತೀವಿ. ಸೊ ಬಿಸಿಲು ಕಮ್ಮಿ ಇರುತ್ತೆ, ಅನಿಮಲು ಸ್ಟ್ರೆಸ್ ಆಗಲ್ಲ. ಸೊ ಅವುಗಳಿಗೆ ನಾವು ಕಷ್ಟ ಕೊಟ್ಟು ಎಣ್ಣೆ ತೆಗೆದ್ರ ಬದಲು ಇಷ್ಟಪಟ್ಟು ಎಣ್ಣೆ ತಕ್ಕೊಡ್ತವೆ. ಕಾರಣ ಪ್ರಕೃತಿಯಲ್ಲಿ ಜಲತತ್ವ ಆ ಟೈಮಲ್ಲಿ ಇರಲ್ಲ. ಯಾವಾಗ ಏನಿರುತ್ತೋ ಅದು ಮಾಡೋದ್ರಿಂದ ಆ ಎಣ್ಣೆಗೂ ಆ ಶಕ್ತಿ ಬರುತ್ತೆ. ಈ ಮಲೆನಾಡು ಗಿಡ್ಡದ ಮತ್ತೊಂದು ಸ್ಪೆಷಲಿಸ್ಟ್ ಅಂದ್ರೆ, ಈಗ ನಾವು ಹೆಸರಿಟ್ಟಿದೀವಲ್ಲ ರುದ್ರ ಮತ್ತೆ ಗುಂಡ ಅಂತ. ಸೊ ಯಾವ್ದಾದ್ರು ಒಂದು ಹೋರಿ ಹಿಂದೆ ಮುಂದೆ ಯಾವ್ದು ಹೋಗ್ತಾ ಇದೆ, ಯಾವ್ದು ಸ್ಲೋ ಆಯ್ತು ಅಂದ್ರೆ ಆ ಒಂದೇ ಹೋರಿಗೆ ಬಾಯ್ ಮಾಡಿ ರುದ್ರ ಮುಂದೆ ಹೋಗೋದ್ರೆ ರುದ್ರ ಒಬ್ಬನೇ ಹೋಗ್ತಾನೆ, ಅವಾಗ ಗುಂಡ ಹೋಗಲ್ಲ. ಸೊ ಇಲ್ಲ ನಾವು ಸುಮ್ಮನೆ ಹೈ ಅನ್ನೋದಾಗ್ಲಿ ಬಾರ್ಕೋಲ್ ಸೌಂಡ್ ಮಾಡೋದಾದ್ರಿಂದ ಚೆನ್ನಾಗಿ ಹೋಗ್ತಿರೋ ಹೋರಿಗೆ ಯೋಚನೆ ಶುರು ಆಗುತ್ತೆ, ನಾನು ನೀಟಾಗಿ ಹೋಗ್ತಿದ್ದೀನಲ್ಲ ಆದ್ರೂ ನನಗೆ ಏನಕ್ಕೆ ಬಾಯ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗಲ್ಲ, ಕನ್ಫ್ಯೂಸ್ ಆಗ್ಬಿಡುತ್ತೆ, ಹೋಗ್ತಾ ಇರೋದು ನಿಂತ್ಬಿಡುತ್ತೆ. ಸೊ ಹೆಸರಿಟ್ಟು ಆ ಹೆಸರನ್ನ ನಾವು ರೂಢಿ ಮಾಡಿಸ್ಕೋಸ್ಕರ ಏನ್ ಮಾಡ್ತೀವಿ ಅಂದ್ರೆ, ಕರುಗಳಿದ್ದಾಗೇನೆ ಹಾಲು ಕುಡಿಯಕ್ಕೆ ಬಿಡ್ಬೇಕಾರೆ ಆ ಹೆಸರುಗಳು ಇಟ್ಟು ಕರಿತೀವಿ.
ರುದ್ರ ಹಾಲು ಕುಡಿಯತ್ತೆ ಬಾ, ಗುಂಡ ಹಾಲು ಕುಡಿಯಂತೆ ಬಾ, ಭೀಮ ಹಾಲು ಕುಡಿಯೋಕ್ಕೆ ಬಾ ಅಂದಾಗ ಅವಳಿಗೆ ಅವಾಗಿಂದನೇ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ, ನನ್ನ ಹೆಸರಿದು, ನನಗೆ ಈ ಈ ವೈಬ್ರೇಷನ್ ಹೆಸರು ಕರೆದ್ರೆ ನನಗೆ ನೆಕ್ಸ್ಟ್ ನಂದೇ ಅಂತ. ಸೊ ಹಾಗೆ ಅವಾಗಿಂದ ಕರು ಇದ್ದಾಗಿಂದನೇ ಹಾಲು ಕುಡಿಯೋ ಟೈಮಿಂದ ರೂಢಿ ಮಾಡ್ಕೊಂಡ್ಬಿಟ್ರೆ ಹೆಸರುಗಳು ಅವು ರೂಢಿ ಆಗುತ್ತೆ. ಸೊ ಈ ಗಾಣ ಓಡಿಸ್ಬೇಕಾದ್ರೆ ಬೇರೆ ಹೋರಿಗಳಿಗೆಲ್ಲ ಬಾಯಿ ಮಾಡ್ದಂಗೆ ಹೋರಿಕುಲ್ ಹೆದರ್ಸ್ದಂಗೆ ಹೆದರ್ಸಬೇಕಾಗಿಲ್ಲ. ಸೊ ಬರೀ ಹೆಸರು ಹೇಳಿದ್ರೆ ಸಾಕು, ತಾನೇ ಮುಂದೆ ಹೋಗ್ತಿದೆ. ತಂದೆ ತಂದೆ ಏನೋ ತಪ್ಪಿದೆ ಅಂತ ಅವಕ್ಕೆ ಅರ್ಥ ಆಗಿ ತಾವೇ ಮುಂದೆ ಹೋಗ್ತವೆ. ಯಾವ್ದಾರು ಸ್ಲೋ ಆದರೆ ನಿಂತ್ಬಿಟ್ರೆ ಆ ಯಾವ ಹೋರಿ ನಿಂತಿರೋದು ಅದು ಒಂದೇ ಹೋರಿಗೆ ಹೇಳಿದ್ರೆ ಆಯ್ತು. ಸೊ ಇಲ್ಲಾಂದ್ರೆ ಎರಡು ಹೋರಿಗೂ ಕನ್ಫ್ಯೂಸ್ ಆಗುತ್ತೆ. ನಾನು ನೀಟಾಗಿ ಕೆಲಸ ಮಾಡ್ತಾ ಇದೀನಿ, ನನಗೇನಕ್ಕೂ ಏನೋ ಬೈತಾ ಇದ್ದಾರಲ್ಲ ಅನ್ನಿಸ್ಬಿಡುತ್ತೆ. ಬಾರ್ಕೋಲಲ್ಲಿ ಹೆದರ್ಸೋದ್ರಿಂದ ಹೊಡೆಯೋದ್ರಿಂದ ಚೆನ್ನಾಗಿ ದುಡಿಯೋ ಹೋರಿನೂ ಹಾಳಾಗ್ಬಿಡತ್ತೆ. ಒಂದ್ಸಲ ಎಲ್ಲ ಎಣ್ಣೆ ಕಾಳುಗಳೆಲ್ಲ ಅರ್ದಿ ನುರಿದ್ಮೇಲೆ ಈ ಥರ ಎಣ್ಣೆ ಬರುತ್ತೆ. ಎಣ್ಣೆ ತಕ್ಕೊಂಡು ಇದನ್ನ ನಾಲ್ಕು ದಿವಸ ಐದು ದಿವಸ ಸೋಲಾರ್ ಓವನಲ್ಲಿ ಇಡ್ತೀವಿ, ಆನಂತರ ಬಳಸ್ತೀವಿ. ಈ ರೀತಿ ಎಣ್ಣೆ ತೆಗೆದ್ಮೇಲೆ ಹಿಂಡಿನ ತೆಗೆದ್ಬಿಟ್ಟು ಎಣ್ಣೆ ತಕ್ಕೊಂಡು ಹಿಂಡಿನ ತೆಗೆದ್ಬಿಟ್ಟು ಇದನ್ನು ಕುರಿಗಳಿಗೆ ದನಗಳಿಗೆ ಮೇವಾಗಿ ಬಳಸ್ತೀವಿ. ನಾವು ನಮ್ಮ ಹಸುಗಳಿಗೂ ಮಾಡ ಬೆಳೆಸ್ತೀವಿ, ಉಳಿದಿದ್ದನ್ನ ಮಾರಾಟಕ್ಕೂ ಬಳಸ್ತೀವಿ. ಇದರಲ್ಲಿ ಇನ್ನೊಂದು ಮಿಷಿನಲ್ಲಿ ತೆಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಎಣ್ಣೆ ತೆಗೆದಿರುತ್ತೆ, ನಮ್ಮದ್ರಲ್ಲಿ ಒಂದು two to three five percent ತನಕ ಎಣ್ಣೆ ಉಳಿದಿರುತ್ತೆ. ಸೊ ಇದರಿಂದ ಅನಿಮಲ್ಗೂ ಎಣ್ಣೆ ಸಿಗುತ್ತೆ. ಬೇರೆ ಹಿಂಡಿ ಬಳಸೋಕ್ಕಿಂತ ಮಿಷಿನ್ ಪ್ರೆಸ್ ಹಿಂಡಿ ಬಳಸೋಕ್ಕಿಂತ ಈ ಹಿಂಡಿ ಬಳಸೋದು ತುಂಬ ಶ್ರೇಷ್ಠ. ಎಣ್ಣೆ ತೆಗಿಬೇಕು ಅಂದರೆ ಕಾಳಲ್ಲಿ ಮಾಯಿಶ್ಚರ್ ಐದು ಪರ್ಸೆಂಟ್ಗಿಂತ ಜಾಸ್ತಿ ಇದ್ದರೆ ಎಣ್ಣೆ ತೆಗಿಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ರೈತರು ಕೊಡೋ ಶೇಂಗಾ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಮಾಯಿಶ್ಚರ್ ಇರುತ್ತೆ. ನಾವು ಅದನ್ನು ಫೈವ್ ಟು ಸಿಕ್ಸ್ ಪರ್ಸೆಂಟಿಗೆ ಬರೋ ಥರ ಡ್ರೈ ಮಾಡಿಬಿಟ್ಟು ಆಮೇಲೆ ಎಣ್ಣೆ ಕಾಳನ್ನ ಬಳಸ್ತೀವಿ. ಈ ರೀತಿ ಶೇಂಗಾ ಕಾಳುಗಳನ್ನ ನಾವು ನೀಟಾಗಿ ಹರಡ್ಕೊತೀವಿ. ಫಸ್ಟು ಹರಡ್ಕೊಂಡು ಎರಡರಿಂದ ಮೂರು ದಿವಸ ಬಿಸಿಲಲ್ಲಿ ಒಣಗಿಸ್ಕೊತೀವಿ. ನಾವು ಮಾಯಿಶ್ಚರ್ ಟೆಸ್ಟಿಂಗ್ ಮಿಷಿನ್ ತೊಗೊಂಡಿದ್ದೀವಿ. ಸೊ ಅದರಲ್ಲಿ ಮಾಯಿಶ್ಚರ್ ಚೆಕ್ ಮಾಡಿಬಿಟ್ಟು ಆಮೇಲೆ ನಂತರ ಎಣ್ಣೆ ತೆಗೆಯಕ್ಕೆ ಶುರು ಮಾಡ್ತೀವಿ. ಇದು ಡಿಜಿಟಲ್ ಮಾಯಿಶ್ಚರ್ ಮೀಟರ್ ಅಂತ. ಸೊ ನಾವು ಏನೇ ಎಣ್ಣೆ ಕಾಳು ತೆಗಿಬೇಕಾದ್ರೆ ಆ moisture five to six percent ಇದ್ದರೆ ನಮ್ಮ ಬುಲ್ ಡ್ರಿವನ್ ಆಯಿಲ್ ಮಿಲ್ ಇಲ್ಲ ಎತ್ತಿನ ಎಣ್ಣೆ ಗಾಣ ಅಂತ ಕರೀತಾರೆ. ಸೊ ಇದರಲ್ಲಿ ಆ ಆ ಪರ್ಸೆಂಟೇಜ್ ಆಫ್ ಮಾಯಿಶ್ಚರ್ ಇದ್ದರೆ ಮಾತ್ರ ಎಣ್ಣೆ ತೆಗೆಯೋ ಪ್ರೊಸೆಸ್ ನೀಟಾಗಿ ಆಗುತ್ತೆ. ಇಲ್ಲಾಂದರೆ ಶೇಂಗಾ ಹಸಿಯಾಗಿತ್ತು ಅಂದರೆ ಹಿಟ್ಟು ರುಬ್ದಂಗೆ ರುಬ್ತಾನೆ ಇರುತ್ತೆ ಹೊರತು ಎಣ್ಣೆ ಹೊರಗೆ ಬರಲ್ಲ. ಸೊ ನಾವು ಆ ಶೇಂಗಾ ಒಣಗಿಸಿದ ಮೇಲೆ ಒಂದ್ಸಲ ಮಾಯಿಶ್ಚರ್ ಟೆಸ್ಟ್ ಮಾಡ್ತೀವಿ. So moisture test around five to six percent ಬರಬೇಕು. ನಾವು ಈ ಮಿಷಿನ್ನ ಶೇಂಗಾಗೆ ಎಳ್ಳು, ಸಾಸಿವೆ ಮತ್ತು ಕೊಬ್ಬರಿಗೋಸ್ಕರ ಕ್ಯಾಲಿಬ್ರೇಷನ್ ಮಾಡಿಸಿದ್ದೀವಿ. ಐದೂವರೆ ಸಾವಿರ ಆಗುತ್ತೆ. ಇದ್ರದ್ದು moisture five point two to five point four percent ಇದೆ. ಇಷ್ಟಿದ್ರೆ ಮಾತ್ರ ಎಣ್ಣೆ ತೆಗಿಲಿಕ್ಕೆ ಯೋಗ್ಯವಾಗಿರುತ್ತೆ. ನಾವು ಆ್ಯಕ್ಚುಲಿ ರೈತರ ಹತ್ರ ತೊಗೊಂಡಾಗ ಇದ್ರ ಮಾಯಿಶ್ಚರ್ ಟ್ವೆಲ್ ಪರ್ಸೆಂಟ್ ಇರುತ್ತೆ, eleven to twelve percent. So ಅದನ್ನು ಡ್ರೈ ಮಾಡಿದ ಮೇಲೆ ಈ ಪರ್ಸೆಂಟ್ ಈ ಈ ಮಾಯಿಶ್ಚರ್ ಬರುತ್ತೆ. ಈ ಮಾಯಿಶ್ಚರ್ ಇದ್ದರೆ ಮಾತ್ರ ಎಣ್ಣೆ ತೆಗಿಲಿಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ನಮ್ಮ ನಂದಿ ತಪಸ್ಸಿನ ಎಣ್ಣೆ ಗಾಣದಲ್ಲಿ ಬಂದಿರೋ ಎಣ್ಣೆಗಳು ಶೇಂಗಾ ಎಣ್ಣೆ, ಎಳ್ಳೆಣ್ಣೆ ಮತ್ತು ಸೂರ್ಯಕಾಂತಿ ಎಣ್ಣೆ ಇದೆ. ಕೊಬ್ಬರಿ ಎಣ್ಣೆನೂ ತೆಗಿತೀವಿ. ಸದ್ಯ ಕೊಬ್ಬರಿ ರೇಟ್ ಜಾಸ್ತಿ ಆಗಿರೋದ್ರಿಂದ, ಬೇಡಿಕೆ ಕಮ್ಮಿ ಇರೋದ್ರಿಂದ ಸ್ವಲ್ಪ ಕೈ ತೆಗಿತಿಲ್ಲ ಅಷ್ಟೇ. ಶೇಂಗಾ ಎಣ್ಣೆ ಯಥೇಚ್ಛವಾಗಿ ಬಳಸ್ತೀವಿ.
ಇವತ್ತಿನ ಜನ್ರೇಷನ್ ಹೆಂಗಿದೆ ಅಂದ್ರೆ, ಜನ ಗಾಡಿಗೆ ಡೀಸೆಲ್ ಹಾಕ್ಸ್ಬೇಕಾದ್ರೆ, ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ಒಳ್ಳೆ ಬಂಕ್ ಯಾವುದು, ಎಲ್ಲಿ ಅಡಲ್ಟ್ರೇಷನ್ ಇರಲ್ಲ, ಎಲ್ಲಿ ಕರೆಕ್ಟಾಗಿ ಅಳತೆ ಕೊಡ್ತಾರೆ ಅಂತ ನೋಡ್ಬಿಟ್ಟು ಬಳಸ್ತಾರೆ. ಆದರೆ ಮನುಷ್ಯ ತನ್ನ ದೈನ್ಯ ದೈನಂದಿನ ಎಲ್ಲಾ ಕಾರ್ಯಗಳಿಗೂ ಬೇಕಾಗಿರೋ ಎಣ್ಣೆಯ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಪ್ಯಾರಾಫಿನ್ ಮಿಕ್ಸ್ ಇರೋ ಎಣ್ಣೆ ತಂದು ಬಳಸ್ತಾ ಇದ್ದಾರೆ. ತಿನ್ನೋದಕ್ಕೆ ಉಣ್ಣೋದಕ್ಕೆ ಲೆಕ್ಕ ಆಗ್ತಾ ಇದ್ದಾನೆ ಮನುಷ್ಯ, ಆದರೆ ಬೇರೆ ಖರ್ಚುಗಳಿಗೆ ಯೋಚನೆ ಮಾಡ್ತಿಲ್ಲ. ಇಂಟರ್ನೆಟ್ಗಾಗಲಿ, ಡಾಟಾಗಾಗಲಿ, ನೈಲಾನ್ ಬಟ್ಟೆ ಹಾಕೊಳ್ಬೇಕಾಗ್ಲಿ ಯೋಚನೆ ಮಾಡ್ತಿಲ್ಲ. ಗಾಡಿಗಳಿಗೆ, ಬೇರೆಯವ್ರಿಗೆ ತೋರಿಸೋ ವಸ್ತುಗಳಿಗೆ ಹೆಚ್ಚಿಗೆ ಖರ್ಚು ಮಾಡ್ತಾ ಇದ್ದಾನೆ. ತನಿಗೆ ಬೇಕಾಗಿರೋ ವಸ್ತುಗಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಮನುಷ್ಯ. ಅಡಿಗೆಗೆ ಶೇಂಗಾ ಎಣ್ಣೆನೇ ಯಾಕೆ ಉತ್ತಮ ಅಂದ್ರೆ, ಶೇಂಗಾ ಎಣ್ಣೆಯಲ್ಲಿ ಮೊದಲನೇದು ಅದರಲ್ಲಿರೋ ಆರೋಮ ಮತ್ತೆ ರುಚಿ ಬೇರೆ ಎಣ್ಣೆಗಳಲ್ಲಿ ಬರಲ್ಲ. ಎರಡನೇದು ಇದು ಹೃದಯಕ್ಕೆ ತುಂಬಾ ಒಳ್ಳೇದು. ಇದರಲ್ಲಿರೋ ಅನ್ಸ್ಯಾಚುರೇಟೆಡ್ ಕೊಬ್ಬಿದೆಯಲ್ಲ, ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಹೆಲ್ಪ್ ಮಾಡುತ್ತೆ. ಬ್ಯಾಡ್ ಫ್ಯಾಟ್ ನಾನು ಹೇಳಿದ್ನಲ್ಲ ಮೂಫಾ ಅಂತ, ಬ್ಯಾಡ್ ಫ್ಯಾಟ್ ತೆಗಿಯಕ್ಕೆ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಇ ಅತಿ ಸಮೃದ್ಧವಾಗಿರುತ್ತೆ. ಇದು ಚರ್ಮ ರೋಗ ಮತ್ತೆ ರೋಗ ನಿರೋಧಕ ಇಮ್ಯುನಿಟಿ ಬೂಸ್ಟಿಂಗ್ ಹೆಲ್ಪ್ ಮಾಡುತ್ತೆ. ಬೇರೆ ಎಣ್ಣೆಗಳಿಗಿಂತ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ. ಸೊ ಜೊತೆಗೆ ಸುಲಭವಾಗಿ ಜೀರ್ಣ ಆಗುತ್ತೆ. ಶೇಂಗಾ ಎಷ್ಟೇ ತಿಂದರೂ ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ ಅನ್ನೋ ರೀತಿಲಿ ಆಗುತ್ತೆ. ಜೊತೆಗೆ ಡೀಪ್ ಫ್ರೈ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಇದರಲ್ಲಿ ಉಚ್ಚ ತಾಪಮಾನ ಸಹನ ಶಕ್ತಿ ಇದೆ. ಅಂದ್ರೆ ಟೆಂಪ್ರೇಚರ್ ಎಷ್ಟೇ ಹೆಚ್ಚಿಗೆ ಆದರೂ ತಡ್ಕೊಳ್ಳೋ ಶಕ್ತಿ ಇದಕ್ಕಿದೆ. ಮತ್ತೆ ನಮ್ಮ ಶೇಂಗಾ ಇನ್ನೊಂದು ದಕ್ಷಿಣ ಭಾರತದಲ್ಲಿ ಸಾಂಪ್ರದಾಯಿಕ ಅಡಿಗೆ ಬಳಸೋದೊಂದು, ಮತ್ತೆ ನಮ್ಮ ಕಡೆ ಬೆಳೆಯೋದು ಈ ಕಾರಣದಿಂದ. ಇದರಿಂದ ಗ್ರಾಮೀಣ ಶೇಂಗಾ ಬೆಳೆಗಾರರಿಗೂ ಹೆಲ್ಪ್ ಆಗುತ್ತೆ. ಗ್ರಾಮೀಣ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರ ಇರುತ್ತೆ. ಇಲ್ಲೇ ಲೋಕಲ್ ಆಗಿ ಬೆಳೆದು ಲೋಕಲ್ ಮಾಡೋದ್ರಿಂದ ಆಗತ್ತೆ. ಯಾವಾಗಲೂ ಕರ್ದ ಎಣ್ಣೆನ ಮತ್ತೆ ಯಾಕೆ ಬಳಸಬಾರ್ದು ಅಂದ್ರೆ, ಈಗ ನೋಡಿ ನೀವು ಬೇಕಾದ್ರೆ ಎಣ್ಣೆ ಎಷ್ಟು ವಿಸ್ಕಾಸಿಟಿ ಇದೆ ಅಂದ್ರೆ, ಇದು ತುಪ್ಪ ಎಷ್ಟು ದಪ್ಪ ಇರುತ್ತೋ ಅಷ್ಟು ದಪ್ಪ ಇದೆ. ಸೊ ಕಾರಣ ಏನಕ್ಕೆ ಅಂದ್ರೆ, ನಮ್ದು ಹಂಡ್ರೆಡ್ ಪರ್ಸೆಂಟ್ ಕೋಲ್ಡ್ ಪ್ರೆಸ್ಡ್. ಇದರಲ್ಲಿ ಎಣ್ಣೆ ಯಾವುದೇ ಕಾರಣಕ್ಕೂ ಸ್ವಲ್ಪನೂ ಹೀಟ್ ಆಗಲ್ಲ. ಬಳಸಿ ಡಾಕ್ಟರ್ ಹೇಳ್ತಾರೆ ಬಳಸಿದ ಎಣ್ಣೆ ಬಳಸಬಾರ್ದು. ಯಾಕೆ ಅಂದ್ರೆ ಒಂದ್ಸಲ ಎಣ್ಣೆ ಕಾದ್ಮೇಲೆ ಅದ್ರ ವಿಸ್ಕಾಸಿಟಿ ಕಮ್ಮಿ ಆಗತ್ತೆ. ಇಷ್ಟು ದಪ್ಪ ಇರೋದು ತೆಳು ಆಗತ್ತೆ. ಆ ತೆಳುವಾಗೋ ಕಾರಣ ಏನಂದ್ರೆ ಅದರಲ್ಲಿರೋ ವೈಟಮಿನ್ ಮಿನರಲ್ಸು ಎಲ್ಲ ಲಾಸ್ ಆಗಿರುತ್ತೆ. ಒಂದ್ಸಲ ಕರೆದ್ಮೇಲೆ ಎಣ್ಣೆಯಲ್ಲಿ ಮತ್ತೆ ಲಾಸ್ ಆಗ್ತಾ ಲಾಸ್ ಆಗ್ತಾ ಲಾಸ್ ಆಗ್ತಾ ಹೋಗುತ್ತೆ. ಪ್ರತಿ ಸಲ ಕರೆದ್ಮೇಲೆ ಕೊನೆಗೆ ಲಾಸ್ಟಿಗೆ ಈಗ ಅಂಗಡಿಲಿ ಹೋಟೆಲ್ಗಳೆಲ್ಲ ಉಳಿಯೋದು ಲಾಸ್ಟಿಗೆ ಏನಕ್ಕೆ ಎಣ್ಣೆ ತೆಳ್ಳು ಕಾಣುತ್ತೆ ಅಂದ್ರೆ ಅದು ಬರೀ ಪ್ಯಾರಾಫಿನ್ ಆಯಿಲ್, ಅದರಲ್ಲಿರೋ ನ್ಯಾಚುರಲ್ ಆಯಿಲ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಇದೇ ನೀವು ಮಿಷಿನ್ ಮಿಲ್ಡಲ್ಲಿ ಏನಕ್ಕೆ ತೊಗೊಂಬಾರ್ದು, ಗಾ ಎತ್ತಿನ ಗಾಣದ ಯಾಕೆ ತೊಗೊಬೇಕು ಅಂದ್ರೆ, ಈ ಎತ್ತಿನ ಗಾಣದಲ್ಲಿ ತೆಗ್ದಿರೋ ಎಣ್ಣೆಯಲ್ಲಿ ಸ್ವಲ್ಪನೂ ಹೀಟ್ ಆಗದಿರೋದ್ರಿಂದ ಯಾವುದೇ ಲಾಸಸ್ ಇರಲ್ಲ. ಮಿಷಿನ್ ಗಾಣದಲ್ಲಿ ತೆಗಿಬೇಕಾದ್ರೆ ಆಲ್ರೆಡಿ ಎಣ್ಣೆ ತೆಗಿಬೇಕಾದ್ರೆ ಹೀಟ್ ಆಗ್ಬಿಟ್ಟಿರತ್ತೆ. ಒಂದ್ಸಲ ಹೀಟ್ ಆಗಿರೋದ್ರಲ್ಲಿ ಸ್ವಲ್ಪ ಆಂಟಿ ಆಕ್ಸಿಡೆಂಟ್ಸು, ಮಿನರಲ್ಸು, ವೈಟಮಿನ್ಸ್ ಎಲ್ಲ ಲಾಸ್ ಆಗ್ಬಿಟ್ಟಿರತ್ತೆ. ಸೊ ಹೀಗಾಗಿ ಎತ್ತಿನ ಗಾಣದಲ್ಲಿ ಸ್ವಲ್ಪನೂ ಹೀಟ್ ಆಗಲ್ಲ. ನಿಜವಾದ ಹಂಡ್ರೆಡ್ ಪರ್ಸೆಂಟ್ ಕೋಲ್ಡ್ ಪ್ರೆಸ್ ಅಂದ್ರೆ ಇದೇನೆ. ಜನ ಕೋಲ್ಡ್ ಪ್ರೆಸ್ ಅಂದ್ರೆ ಮರ ಮತ್ತೆ ಕಲ್ಲಲ್ಲಿ ಒಳಕಲ್ ತೆಗೆದ ತಕ್ಷಣ ಕೋಲ್ಡ್ ಪ್ರೆಸ್ ಅಂತಾರೆ. ಅಲ್ಲ, ಮಿಷಿನಲ್ಲಿ ತೆಗೆದಿದ್ದು ಕೋಲ್ಡ್ ಪ್ರೆಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅದೆಲ್ಲ ಮಾರ್ಕೆಟಿಂಗ್ ಟ್ಯಾಕ್ಟಿಸ್ ಅಷ್ಟೇ. ಎತ್ತಿನ ಗಾಣದಲ್ಲಿ ಮಾತ್ರ ಈ ರೀತಿ ಸಾಧ್ಯ. ನಂದಿ ತಪಸ್ಸಿನ ಎಣ್ಣೆ ಗಾಣದಲ್ಲಿ ಮಾತ್ರ ಇಷ್ಟು ದಪ್ಪವಾದ ಎಣ್ಣೆ ತುಪ್ಪದ ರೀತಿಯಲ್ಲಿ ಇರುತ್ತೆ. ನಾವು ಈ ಎಣ್ಣೆ ಬಳಸೋದ್ರಿಂದ ಎರಡು ಎತ್ತಿನ ಜೀವ ಉಳಿಸುತ್ತೆ. ನಮ್ಮ ಎಣ್ಣೆ ಗಾಣದ ಮೇನ್ ಟ್ಯಾಗ್ಲೈನ್ ಏನಂದ್ರೆ, ಎತ್ತಿನ ಗಾಣದ ಎಣ್ಣೆ ಬಳಸಿ ಎತ್ತಿನ ಜೀವ ಉಳಿಸಿ ಅಂತ. ನಾವು ಕಟೂರಿಗೆ ಹೋಗೋ, ಸ್ಲಾಟ್ರಿಂಗ್ ಹೋಗೋ ಎತ್ತುಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಇರೋದು ಇದೊಂದು ಪ್ರಮುಖ ದಾರಿ. ನಾವು ಈ ಎಣ್ಣೆ ಬಳಸೋದ್ರಿಂದ ನಿಮ್ಮ ನಿಮ್ಮ ಕಡೆಯಿಂದನೂ ಗೋ ಸೇವೆ ಆಗತ್ತೆ, ನಂದಿ ಸೇವೆ ಆಗತ್ತೆ. ನಮ್ಮ ಎಣ್ಣೆ ಬೇಕಾದವರು ಹಟ್ಟಿ ಬುಟ್ಟಿ natural product L L P ಅಂತ ನಮ್ಮ ಬ್ರ್ಯಾಂಡ್ ಇದೆ. ಹಟ್ಟಿ ಬುಟ್ಟಿ ಡಾಟ್ ಕಾಮ್ ಅಂತ ಇ ಕಾಮರ್ಸ್ ವೆಬ್ಸೈಟ್ ಇದೆ, ಅದರಲ್ಲೂ ಸಿಗತ್ತೆ. ಇ ಕಾಮರ್ಸ್ ನಾವು ಡಿ ಟಿ ಟಿ ಸಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಯಾರಿಗೆ ಎಣ್ಣೆ ಬೇಕು ಅಂತ ಆನ್ಲೈನ್ ಆರ್ಡರ್ ಮಾಡಿದ್ರೆ ವೆಬ್ಸೈಟಲ್ಲಿ ನಾವು ಡಿ ಟಿ ಟಿ ಸಿ ಮುಖಾಂತರ ಅವ್ರ ಮನೆಗೆ ಕಳಿಸ್ಕೊಡ್ತೀವಿ. ಇಲ್ಲೇ ಬೇಕಾದರೂ ಬಂದು ತೊಗೊಂಡೋಗ್ಬೋದು. ಮುಂದಿನ ದಿನಗಳಲ್ಲಿ ಮಾರ್ಕೆಟಲ್ಲಿ ಮತ್ತು ಬೇರೆ ಪ್ರೈವೇಟ್ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಸಿಗೋ ವ್ಯವಸ್ಥೆ ಕೂಡ ಮಾಡ್ತೀವಿ. ಈ ಕೇವಲ ಮೂರು ತಿಂಗಳ ಹಿಂದೆ ಶುರು ಮಾಡಿರೋದ್ರಿಂದ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೀವಿ. ಮುಂದೆ ಇದನ್ನು ದೊಡ್ಡದಾಗಿ ಬೆಳಿಬೇಕು. ನಮ್ಮ ಒಬ್ಬರ ಕಡೆಯಿಂದನೇ ಎಲ್ಲರಿಗೂ ಎಣ್ಣೆ ಕೊಡೋಕ್ಕಾಗತ್ತೆ ಅಂತ ಹೇಳೋದು ಸುಳ್ಳು. ನಾವು ಮಾಡೋ ಸೇವೆಯಲ್ಲಿ ನೀವು ಭಾಗಿಯಾಗಬೇಕು ಅನ್ನೋರಿದ್ದರೆ ನಮ್ಮ ಹತ್ರ ಎಣ್ಣೆ ತಗೊಳ್ಳಿ.